ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಎರಡು ಸಾವಿರದ ಹದಿನೆಂಟು ಅದೆಷ್ಟು ಬೇಗ ಉರುಳುತ್ತಿದೆ ಅಂದ್ರೆ ನಿನ್ನೆ ಮೊನ್ನೆಯಷ್ಟೇ ಹೊಸ ವರ್ಷಾಚರಣೆ ಮಾಡಿದಂತಿದೆ. ಪ್ರತಿ ವರ್ಷ ಗೂಗಲ್ ಅಲ್ಲಿ ಯಾವ ಸೆಲೆಬ್ರಿಟಿಗಾಗಿ ಹುಡುಕಾಟ ನಡೆಯುತ್ತೆ ಅಂತ ಮಾಹಿತಿ ನೀಡಲಾಗುತ್ತೆ. ಅದರಂತೆ ಈ ವರ್ಷದಲ್ಲಿ ಗೂಗಲ್ ಅಲ್ಲಿ ಯಾವ ಸೆಲೆಬ್ರಿಟಿಗಾಗಿ ಜನರು ಹೆಚ್ಚು ಹುಡುಕಾಡಿದ್ದಾರೆ, ಅದರಲ್ಲೂ ದಕ್ಷಿಣ ಸಿನಿರಂಗದಲ್ಲಿ ಅತಿ ಹೆಚ್ಚು ಸರ್ಚ್ ಆದ ನಟರು ಯಾರು, ಯಾವ ನಟ ನಟಿ ಯಾವ ಸ್ಥಾನದಲ್ಲಿದ್ದಾರೆ ಎಂಬ ಮಾಹಿತಿ ಇಲ್ಲಿದೆ. ಟಾಲಿವುಡ್ನ ಮೆಗಾಸ್ಟಾರ್ ಚಿರಂಜೀವಿ ಈ ಬಾರಿ ಗೂಗಲ್ನಲ್ಲಿ ಅತಿ ಹೆಚ್ಚು ಹುಡುಕಲ್ಪಟ್ಟ ದಕ್ಷಿಣ ಭಾರತದ ನಟರಾಗಿದ್ದಾರೆ. ನಂತರದ ಸ್ಥಾನದಲ್ಲಿ ನಾನಿ, ನಂದಮೂರಿ ಬಾಲಕೃಷ್ಣ, ವಿಜಯ್ ದೇವರಕೊಂಡ ಹಾಗೂ rashmikamandanna ಇದ್ದಾರೆ. ಹೌದು, ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಕರ್ನಾಟಕದ ಕ್ರಶ್ ಎನಿಸಿಕೊಂಡ ರಶ್ಮಿಕಾ ಈಗ ಗೂಗಲ್ ಸರ್ಚ್ ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿದ್ದಾರೆ. ಕನ್ನಡದಲ್ಲಿ ಸಿನಿ ಜೀವನ ಆರಂಭಿಸಿದ ರಶ್ಮಿಕಾ ನಂತರದಲ್ಲಿ ಟಾಲಿವುಡ್ನಲ್ಲಿ ಬಹು ಬೇಡಿಕೆಯ ನಟಿಯಾದ್ರು. ಅದು ಸಹ ಅವರು ಅಭಿನಯಿಸಿದ ಗೀತಾ ಗೋವಿಂದಂ ಸಿನಿಮಾ ಅವರಿಗೆ ಸಾಕಷ್ಟು ಖ್ಯಾತಿ ತಂದುಕೊಡ್ತು. ಸದ್ಯ ರಶ್ಮಿಕಾ ಕನ್ನಡ ಹಾಗೂ ತೆಲುಗು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದು, ದರ್ಶನ್ ಜೊತೆ ಅವರು ಅಭಿನಯಿಸಿರೋ ಯಜಮಾನ ಸಿನಿಮಾ ಹೊಸ ವರ್ಷಕ್ಕೆ ತೆರೆ ಕಾಣಲಿದೆ. ಅಂದ ಹಾಗೆ ಗೂಗಲ್ ಸರ್ಚ್ ನಲ್ಲಿ ಮೊದಲ ಸ್ಥಾನದಲ್ಲಿ ನೀವು ಯಾರನ್ನ ನೋಡ್ಲಿಕ್ಕೆ ಇಷ್ಟಪಡ್ತಿದ್ರಿ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.